ದಿನಗಟ್ಲೆ ಹೋಗಿ ಕ್ಯೂ ನಿಂತ್ಕೋತಾರೆ ಪೋಷಕರು ಆ ಫಾರಂ ಇಸ್ಕೊಳ್ಳೋದಕ್ಕೆ. ಆ ಪಾಡು ಯಾರಿಗೂ ಬೇಡ. ಕನಿಷ್ಠ ಒಂದು ಶಿಕ್ಷಣವನ್ನು ಕೂಡ, ಇಡೀ ಭಾರತದ ಭವಿಷ್ಯವನ್ನು ರೂಪಿಸುವಂತಹ, ಇಡೀ ರಾಜ್ಯದ ಭವಿಷ್ಯವನ್ನು ರೂಪಿಸುವಂತಹ ಶಿಕ್ಷಣವನ್ನು ಕೂಡ ಉಚಿತವಾಗಿ ಸಮಾನ ಶಿಕ್ಷಣ ಕೊಡೋದಕ್ಕೆ ಇನ್ನೂ ಕೂಡ ಯೋಚನೆ ಮಾಡೋದಕ್ಕೂ ನಮಗಾಗಿಲ್ಲ ಅಂತಂದ್ರೆ, are we not stupid? ಇದನ್ನೆಲ್ಲ ನೋಡ್ಕೊಂಡು ಸುಮ್ಮನೆ ಕೂತ್ಕೊಳ್ಳೋದಕ್ಕೆ ನಾವು ಜನಗಳು, are we stupid? ನನ್ ಪ್ರಶ್ನೆ ಇರೋದು, ಕೇಜ್ರಿವಾಲ್ ಆರು ವರ್ಷದಿಂದ ಮಾಡ್ತಾ ಇರೋದು ನಮ್ಗೆ ಯಾಕೆ ಮಾಡ್ಬೇಕು? ಅವ್ರು ಮಾಡಿ ನೋಡಿದ್ಮೇಲೆ ಅಲ್ಲಿ ನೋಡಿ ಅಲ್ಲಿ ನೋಡಿ ಅಂತ ತೋರಿಸ್ಬಿಟ್ಟು ಮಾಡ್ಬೇಕಾ? ಯಾಕೆ ನಮ್ಮಲ್ಲಿ ಬುದ್ಧಿ ಇಲ್ವಾ ಜನಗಳಿಗೆ? ಅಥವಾ ನಮ್ಮನ್ನ ಆಳುವವರಿಗೆ ಬುದ್ಧಿ ಇಲ್ವಾ? ಇದನ್ನ ಮಾಡ್ಬೋದಾಗಿತ್ತಲ್ಲ. ಬೆಳ್ಳಿ ತಟ್ಟೆಯಲ್ಲಿಟ್ಟು ನಮ್ಮ ಶಿಕ್ಷಣನ ಖಾಸಗಿ ಅವರಿಗೆ ಮಾರಾಟಕ್ಕೆ ಇಡೋದ್ರ ಬದಲು, ಅವ್ರಿಗೆ ಕೊಡೋದ್ರ ಬದಲು, ಅವ್ರು ಅದನ್ನ ಮಾರಾಟಕ್ಕೆ ಇಟ್ಟಿದ್ದಾರೆ. ಅದನ್ನು ಮಾಡೋದ್ರ ಬದಲು ಒಂದು ಕ್ರಾಂತಿಕಾರಕವಾದ ಹೆಜ್ಜೆ ಇಡ್ಬೋದಾಗಿತ್ತಲ್ಲ. ಯಾರಾದ್ರೂ ಒಂದು ಸರ್ಕಾರವಾದ್ರೂ ಇಡ್ಬೋದಾಗಿತ್ತಲ್ಲ. ಇದು ನಿಮ್ಗೆ ಹಾಲು ಕರೆಯೋ ಹಸು ಅಲ್ಲ ನೋಡಿ, ಯಾಕೆ ಇಡ್ತೀರಾ? ಅದಕ್ಕೆ ಇವತ್ತು ಪೋಷಕರು ಅನುಭವಿಸ್ಬೇಕಾಗಿದೆ. ಬೆಂಗಳೂರಿನಲ್ಲಿ ಬಾಕಿ ಎಲ್ಲ ಇದೆ, ನಿಮಗೆ ಬೇಕಾದಷ್ಟು ಮಾಲ್ಸ್ ಬಂದ್ಬಿಡುತ್ತೆ. ದಿನ ಬೆಳಗಾಗೋದ್ರೊಳಗಡೆ ಮಾಲ್ಸ್ ಬಂದ್ಬಿಡುತ್ತೆ. ಇಲ್ಲಿ ದಿನ ಬೆಳಗಾಗೋದ್ರೊಳಗಡೆ ಮೆಟ್ರೋ ಬರುತ್ತೆ, ಮತ್ತೊಂದು ಬರುತ್ತೆ, ದೊಡ್ಡ I T city ಆಗುತ್ತೆ, ಏನೆಲ್ಲ ಬರುತ್ತೆ. ಬಡವರ ಮಕ್ಕಳಿಗೆ ಓದೋದಕ್ಕೆ ಒಂದು ಕನಿಷ್ಠ ಸುಸಜ್ಜಿತವಾದ ಶಾಲೆ ಮಾಡೋದಕ್ಕೆ ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷ ಆದ್ರೂ ನಮಗ್ ಸಾಧ್ಯ ಆಗ್ಲಿಲ್ಲ ಅಂದ್ರೆ ನಾಚಿಕೆ ಆಗ್ಬೇಕಲ್ವಾ ಸರ್ ಸರ್ಕಾರಗಳಿಗೆ? ನಾನು ತೋರಿಸ್ಬಿಡ್ತೀನಿ ನಮ್ಮ ವೀಕ್ಷಕರಿಗೆ. ನಾವು ಇಷ್ಟೆಲ್ಲ ಅವಾಗಿಂದ ಮಾತನಾಡ್ತಾ ಇದ್ದೀವಿ, ತಗೊಂಡ್ರಪ್ಪ ವಿಜುವಲ್ಸ್ ಫುಲ್ ತಗೊಳ್ಳಿ. ಡೆಲ್ಲಿ ಶಾಲೆಗಳು ಕೇಜ್ರಿವಾಲ್ ಸರ್ಕಾರ ಬಂದ ಮೇಲೆ ಹೇಗೆ ಆಯ್ತು ಅಂತ ಆ ದೆಹಲಿಯ ಶಾಲೆಗಳ ಚಿತ್ರಣನ ನಿಮ್ಮ ಮುಂದೆ ತೋರಿಸ್ತೀವಿ ನೋಡಿ. ನೋಡಿ, ಆ ದೆಹಲಿಯ ಶಾಲೆಗಳು ಕೇಜ್ರಿವಾಲ್ ಸರ್ಕಾರ ಬಂದ ಮೇಲೆ ಒಂದ್ ರೀತಿ ಶಿಕ್ಷಣ ಕ್ರಾಂತಿ ಆಗಿದೆ. I I T ಪದವೀಧರ ಕೇಜ್ರಿವಾಲ್ ಅವರು. ಸೊ ಅದಕ್ಕೆ ತಕ್ಕನಾಗ ಅವರು ನೋಡಿ, ಸ್ವಿಮ್ಮಿಂಗ್ ಪೂಲ್ ನಾವು ತೋರಿಸ್ತಾ ಇರೋದು ಸರ್ಕಾರಿ ಶಾಲೆದಿದು. ಸರ್ಕಾರಿ ಶಾಲೆಯ ಮಕ್ಕಳು ಯಾವ ಸ್ವಿಮ್ಮಿಂಗ್ ಪೂಲ್ ನಲ್ಲಿ ಹೇಗೆ ಆಟ ಆಡ್ತಾ ಇದ್ದಾರೆ ನೋಡಿ. ಇದು ದೆಹಲಿಯ ಶಿಕ್ಷಣ ವ್ಯವಸ್ಥೆ ಅಮೂಲಾಗ್ರವಾದಂತ ಬದಲಾವಣೆ. ಅವು ನಮ್ ದೆಹಲಿನಲ್ಲೂ ಈಗ ನಮ್ಮಲ್ಲಿ ಹೇಗಿತ್ತು ಶಿಕ್ಷಣ ಆ ತರನೇ ಆಗಿತ್ತು, ಇನ್ನೂ ಶಿಥಿಲಗೊಂಡು ಬಿಟ್ಟಿತ್ತು. ಆದ್ರೆ ಈಗ ಹೈಟೆಕ್ ಶಾಲೆಗಳು, ದೊಡ್ಡ ದೊಡ್ಡವರ ಮಕ್ಕಳು ಈಗ ಕ್ಯೂ ನಿಲ್ತಾ ಇದ್ದಾರೆ ಡೆಲ್ಲಿನಲ್ಲಿ ಮಕ್ಕಳನ್ನ ಸೇರ್ಸೋದಕ್ಕೆ. ಜಿಮ್ ಇದೆ, ಈಜುಕೊಳ ಇದೆ, ಲೈಬ್ರರಿ ಇದೆ, ಫೈವ್ ಸ್ಟಾರ್ ಹೋಟೆಲ್ ಅಲ್ಲಿ ಇರುವಂತಹ ಶೌಚಾಲಯಗಳಿದ್ದಾವೆ. ವಿದ್ಯಾರ್ಥಿನಿಯರಿಗೆ ಶಾಲೆನಲ್ಲೇ ಸ್ಯಾನಿಟೈಸರ್ ಪ್ಯಾಡ್ ಕೊಡ್ತಾರೆ. ಇನ್ನು ಬೇಕಾದಷ್ಟು ಸೌಲಭ್ಯ ಇದೆ ನೋಡಿ. ಎಷ್ಟು ಕಾನ್ಫಿಡೆಂಟ್ ಆಗಿದ್ದಾರೆ ಮಕ್ಕಳು.
ಅಮ್ಮ, ಇದನ್ ಇದನ್ನ ನೋಡ್ಕೊ.
ಸರ್ಕಾರಿ ಶಾಲೆ ಅಂತ ಇನ್ನೊಂದ್ಸರಿ, ನಮಗ್ ಸರ್ಕಾರಿ ಶಾಲೆ ಅಂದ್ರೆ ಏನ್ ಚಿತ್ರಣ ಇದೆ, ದೆಹಲಿಯಲ್ಲಿರೋ ಶಾಲೆಗಳ ಚಿತ್ರಣ ಏನಿದೆ, ಆ ಮಕ್ಕಳು ಎಷ್ಟು ಕಾನ್ಫಿಡೆಂಟ್ ಆಗಿದ್ದಾವೆ, ಎಷ್ಟು ಖುಷಿಯಾಗಿದ್ದಾವೆ. ಇಂಥ ಶಾಲೆಗಳನ್ನು ಕಟ್ಟಿದ್ರೆ ಯಾಕೆ ನಮ್ಮಲ್ಲಿ ಪೋಷಕರು ಸರ್ಕಾರಿ ಶಾಲೆಗೆ ಕಳ್ಸೋದಿಲ್ಲ? ಬೇಕಾದಷ್ಟು ಕೋಟ್ಯಂತರ ರೂಪಾಯಿ ಬಂಡವಾಳ, ಇದಕ್ಕೆಲ್ಲ ನೀವು ಹೇಳೋಷ್ಟು ಬಂಡವಾಳ ಬೇಕಾಗಿಲ್ಲ. ಒಬ್ಬ ಕೇಜ್ರಿವಾಲ್ ಅವರಿಗೆ ಸಾಧ್ಯ ಆಗೋದು. ನಮ್ಮಲ್ಲಿ ಬೇಕಾದಷ್ಟು ಜನ ದೊಡ್ಡ ದೊಡ್ಡ ರಾಜಕಾರಣಿಗಳಿದ್ದೀರಲ್ಲ, ಏನು ಜನಸೇವಕರು, ಏನು ನಾಯಕರು, ದೊಡ್ಡ ದೊಡ್ಡ ನಾಯಕರು ನೀವೆಲ್ಲ, ಯಾಕೆ ಕಟ್ಟಕ್ಕಾಗಲ್ವಾ? ಒಬ್ಬ ಕೇಜ್ರಿವಾಲ್ ಅಂತವ್ರಿಗೆ ಸಾಧ್ಯ ಆಗೋದು. ಅವರೂ ನಿಮ್ಮಷ್ಟೇ ಟರ್ಮ್ ಮಾಡಿರೋದು, ಏನು ಒಂದ್ ಇಪ್ಪತ್ತು ವರ್ಷದಿಂದ ಇಲ್ಲ ಅಲ್ಲಿ ಕೇಜ್ರಿವಾಲ್ ಅವರು.
ನಿಮ್ಗೆ ಯಾಕೆ ಮಾಡಕ್ಕಾಗಲ್ಲ? ನನ್ ಮನೀಶ್ ಸಿಸೋಡಿಯಾ ಭೇಟಿ ಕೊಟ್ಟಿದ್ದಾರೆ ನೋಡಿ. ಆ ಶಾಲೆಗಳಲ್ಲಿ ಎಷ್ಟು ಇವತ್ತಿನ ನಮ್ಮ ಯಾವುದೇ ಖಾಸಗಿ ಶಾಲೆಗಳಿಗಿಂತ ಒಂದ್ ಕೈ ಹೆಚ್ಚೇ ಇದಾವೆ ಅಂತ ಹೇಳ್ಬೇಕು. ಇದು ದೆಹಲಿಯ ಸರ್ಕಾರಿ ಶಾಲೆಗಳು. ಹೀಗೆ ಕರ್ನಾಟಕವನ್ನ ಜನ ಉತ್ತರ, ಅಲ್ಲಿನ ಮಕ್ಕಳು ಎಷ್ಟು ಕಾನ್ಫಿಡೆಂಟ್ ಇದ್ದಾವೆ ಅಂತ. ಇಂಥ ಶಾಲೆಗಳನ್ನ ನಾವು ಕರ್ನಾಟಕದಲ್ಲಿ ಕಾಣೋದು ಯಾವಾಗ? ದೆಹಲಿಯ ಶಾಲೆಗಳಲ್ಲಿ ನೋಡಿ ಇಂಥ ಸೌಲಭ್ಯ ಇದೆ, ಇದನ್ನ ಕರ್ನಾಟಕದಲ್ಲಿ ಕಾಣೋದು ಯಾವಾಗ ನಾವು? ಏನೊಂದು ಇಪ್ಪತ್ತು ವರ್ಷ ಮೂವತ್ತು ವರ್ಷ ತಗೊಳ್ಳಿಲ್ಲ ಕೇಜ್ರಿವಾಲ್ ಅವರು ಇದನ್ನ ಮಾಡೋದಕ್ಕೆ. ಕೇಜ್ರಿವಾಲ್ ಅವರಿರ್ಲಿ ಮತ್ತೊಬ್ರಿರ್ಲಿ, ಆ ಜಾಗದಲ್ಲಿ ಯಾರೇ ಇಂಥ ಕೆಲಸ ಮಾಡಿದ್ರು ಅವ್ರನ್ನ ಹೀಗೆ ಅಪ್ರಿಶಿಯೇಟ್ ಮಾಡ್ಬೇಕು ನಾವು. ನಿಮ್ಗೆ ಯಾಕೆ ಮಾಡಕ್ಕಾಗಲ್ಲ? ಅದು ಬಿಟ್ಟು ನಮ್ಮ ಪೋಷಕರು ಖಾಸಗಿ ಶಾಲೆಗಳ ಮುಂದೆ ಕೈ ಒಡ್ಡಿ ಬೇಡಿ ನಿಂತ್ಕೊಂಡಿದೀವಿ, ಒಂಚೂರು ಫೀಸ್ ಕಡಿಮೆ ಮಾಡಿ ಅಪ್ಪ ಅಜ್ಜಿ ಅಜ್ಜಿ ಹುಜೂರು ಒಂಚೂರು ಫೀಸ್ ಕಡಿಮೆ ಮಾಡಿ, ಈ ವರ್ಷ ನಮಗ್ ಕಟ್ಟಕ್ಕಾಗಲ್ಲ ಅಂತ ನಾವು ಹೊರಬೇಕಲ್ಲಿ ಹೋಗಿ ಪೋಷಕರು. ನಮ್ಮ ಸರ್ಕಾರಿ ಶಾಲೆಗಳು ಹೇಗಿದ್ದಾವೆ ಆ ವಿಜುವಲ್ ಒಂಚೂರು ತೋರಿಸ್ಬಿಟ್ರಪ್ಪ. ಡೆಲ್ಲಿ ಶಾಲೆಗಳು ಹೇಗಿದ್ದಾವೆ, ನಮ್ಮ ಸರ್ಕಾರಿ ಶಾಲೆಗಳು ಇವತ್ತು ಹೇಗಿದ್ದಾವೆ ಅಂತ. ಕೆಲವೇ ಕೆಲವು ಒಳ್ಳೆಯ ಶಾಲೆಗಳು ಇದ್ದಾವೆ, ಇಲ್ವೇ ಇಲ್ಲ ಅಂತ ನಾನು ಹೇಳೋದಿಲ್ಲ. ಆ ವಿಜುವಲ್ ತೋರಿಸ್ರಪ್ಪ, ನಮ್ಮ ಕನ್ನಡದ ಕರ್ನಾಟಕದಲ್ಲಿ ಸರ್ಕಾರಿ ಶಾಲೆಗಳು ಹೇಗಿದ್ದಾವೆ ಅಂತ ನೋಡಿ. ನೋಡಿ, ಇದು ನಮ್ಮ ಸರ್ಕಾರಿ ಶಾಲೆಗಳ ಸ್ಥಿತಿಗೆ. ಆಹಾ ಹಾ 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 ಇಂಥದ್ದು ಬೇಕಾದಷ್ಟು ಶಾಲೆಗಳಿದ್ದಾವೆ, ಸಾವಿರಾರು ಶಾಲೆಗಳು ಇದೇ ಪರಿಸ್ಥಿತಿಲಿ ಇದ್ದಾವೆ. ಡೆಲ್ಲಿ ಮಾಡೋದನ್ನ ನಮಗೆ ಯಾಕೆ ಮಾಡಕ್ಕಾಗಲ್ಲ?